H K S Kannada Pathashala ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಮೊದಲನೇದಾಗಿ ಎಲ್ಲ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಮಕ್ಕಳು ಹಾಗೂ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳು, ಪಾಲಕರು, ಶಿಕ್ಷಕ ವೃಂದದವರಿಗೆ ಮತ್ತು ಕರ್ನಾಟಕದ ಎಲ್ಲ ಜನತೆಗೆ ನಮಸ್ಕಾರಗಳು. ದಯವಿಟ್ಟು ಇನ್ನೂ ಯಾರು ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಈ ಚಾನಲನ್ನು ಹಂಚಿಕೊಳ್ಳಿ. ಮತ್ತು ಇವತ್ತು ತರಗತಿ ಪ್ರಾರಂಭ ಮಾಡೋಕ್ಕಿಂತ ಕೆಲವು ಪ್ರಶ್ನೆಗಳಿದಾವೆ, ಆ ಪ್ರಶ್ನೆಗಳನ್ನು ಇಲ್ಲಿ ನೋಡ್ತಾ ಹೋಗೋಣ.
ಪ್ರಪಂಚದ ನಕ್ಷೆಯಲ್ಲಿ ಏಷ್ಯಾ ಖಂಡವು ಯಾವ ಒಂದು ಗೋಳಾರ್ಧದಲ್ಲಿ ನೋಡ್ತೇವೆ? ಎರಡು ಗೋಳಾರ್ಧಗಳನ್ನು ನೋಡ್ತೇವೆ. ಒಂದು ದಕ್ಷಿಣ ಗೋಳಾರ್ಧ ಮತ್ತು ಇನ್ನೊಂದು ಉತ್ತರ ಗೋಳಾರ್ಧವನ್ನು ನೋಡ್ತೇವೆ, ಹೌದಲ್ಲ? ಈ ಏಷ್ಯಾ ಖಂಡ ಯಾವ ಗೋಳಾರ್ಧದಲ್ಲಿ ಬರುತ್ತೆ ಅಂತ ಯಾರಾದರೂ ಹೇಳ್ತೀರಾ? ಹೇಳಿ ನೋಡೋಣ. ಯಾವ ಗೋಳಾರ್ಧದಲ್ಲಿ ನೋಡ್ತೀರಿ ನೀವು? ಯಾವುದು? ಅದು ಉತ್ತರ ಗೋಳಾರ್ಧದಲ್ಲಿ ನಾವು ಏಷ್ಯಾ ಖಂಡವನ್ನು ನೋಡ್ತೇವೆ, ಹೌದಲ್ಲ? ಯಾವ ಖಂಡದ ಎಲ್ಲಿ? ಉತ್ತರ ಗೋಳಾರ್ಧದಲ್ಲಿ. ಇಲ್ಲಿ ನೋಡಿದಾಗ ನೋಡಿ, ಅಲ್ಲಿ ಏಷ್ಯಾ ಖಂಡವನ್ನು ನೋಡ್ತಾ ಇದ್ದೀರಾ ನೀವು. ಈ ಏಷ್ಯಾ ಖಂಡದಲ್ಲಿ ಐದು ಏನ್ ಮಾಡ್ತೀವಿ ನಾವು? ಪ್ರಾದೇಶಿಕ ಪ್ರದೇಶಗಳಾಗಿ ಮಾಡ್ತೇವೆ. ಒಟ್ಟು ನಲವತ್ತೆಂಟು ಏನಿದಾವೆ ದೇಶಗಳನ್ನ ನಾವು ಏಷ್ಯಾ ಖಂಡದಲ್ಲಿ ನೋಡ್ತೇವೆ. ಇದನ್ನ ಐದು ಪ್ರಾದೇಶಿಕ ಗುಂಪುಗಳಾಗಿ ಮಾಡ್ತೇವೆ. ಯಾವ್ಯಾವ ಗುಂಪುಗಳಿದಾವೆ ಅಂದ್ರೆ ಅವು ಒಂದು ಉತ್ತರ ಏಷ್ಯಾ, ಇನ್ನೊಂದು ಪೂರ್ವ ಏಷ್ಯಾ, ಮತ್ತೆ ಯಾವ್ಯಾವ ಇದಾವೆ? ಇನ್ನೂ ಮೂರು ಇದಾವೆ ನೋಡಿ. ಯಾವುದು? ಆಗ್ನೇಯ ಏಷ್ಯಾ ಮತ್ತು ದಕ್ಷಿಣ ಏಷ್ಯಾ ಹಾಗೂ ನೈಋತ್ಯ ಅಥವಾ ಪಶ್ಚಿಮ ಏಷ್ಯಾ ಮತ್ತು ಮಧ್ಯ ಏಷ್ಯಾವನ್ನು ನೋಡ್ತೇವೆ. ಉತ್ತರ ಏಷ್ಯಾದಲ್ಲಿ ಯಾವ್ದು ಬರುತ್ತೆ ಅಂದ್ರೆ ರಷ್ಯಾ ದೇಶವನ್ನ ನೋಡ್ತೇವೆ, ವಿಶಾಲವಾದಂತಹ ರಷ್ಯಾ ದೇಶವನ್ನು ನೋಡ್ತೇವೆ. ಪೂರ್ವ ಏಷ್ಯಾದಲ್ಲಿ ಯಾವ್ಯಾವ ರಾಷ್ಟ್ರಗಳು ಬರ್ತವೆ ಅಂದ್ರೆ ಈ ಪೂರ್ವ ಏಷ್ಯಾದಲ್ಲಿರುವಂತಹ ರಾಷ್ಟ್ರಗಳು ಯಾವಂದ್ರೆ ಚೀನಾ, ಉತ್ತರ ಕೊರಿಯಾ, ದಕ್ಷಿಣ ಕೊರಿಯಾ, ಜಪಾನ್, ಹಾಂಗ್ಕಾಂಗ್, ತೈವಾನ್ ಮತ್ತು ಯಾವ್ದು ನೋಡ್ತೇವೆ? ಮಂಗೋಲಿಯಾ ದೇಶಗಳನ್ನು ನಾವು ಪೂರ್ವ ಏಷ್ಯಾದಲ್ಲಿ ನೋಡ್ತೇವೆ. ಅದೇ ರೀತಿಯಾಗಿ ಆಗ್ನೇಯ ಏಷ್ಯಾದಲ್ಲಿ ಯಾವ್ಯಾವ ರಾಷ್ಟ್ರಗಳಿದಾವೆ ಅಂದರೆ ಅವು ಈ ಕೆಳಗಿನಂತೆ ನೋಡೋಣ. ಯಾವ್ಯಾವ ಇದಾವೆ ಅಂದರೆ Myanmar, Laos, Vietnam, Thailand, Cambodia, Malaysia, Indonesia, Singapore, Brunei ಮತ್ತು ಫಿಲಿಪೀನ್ಸ್ ದೇಶಗಳನ್ನು ನಾವು ಎಲ್ಲಿ ನೋಡ್ತೇವೆ? ಆಗ್ನೇಯ ಏಷ್ಯಾದಲ್ಲಿ ನಾವು ನೋಡ್ತೇವೆ. ದಕ್ಷಿಣ ಏಷ್ಯಾದಲ್ಲಿರುವಂತಹ ರಾಷ್ಟ್ರಗಳ ಪೈಕಿ ಯಾವ್ಯಾವ ಇದಾವೆ ಅಂದರೆ ಅದರಲ್ಲಿ ಮೊದಲನೇದಾಗಿ ಭಾರತ ದೇಶ, ಬಾಂಗ್ಲಾದೇಶ್, ಭೂತಾನ್, ನೇಪಾಳ್, ಪಾಕಿಸ್ತಾನ್, ಶ್ರೀಲಂಕಾ ಮತ್ತು ಕೊನೆಯದಾಗಿ ನಾವು ಮಾಲ್ಡೀವ್ಸ್ ದೇಶಗಳನ್ನು ದಕ್ಷಿಣ ಏಷ್ಯಾದಲ್ಲಿ ನೋಡ್ತೇವೆ. ಪಶ್ಚಿಮ ಏಷ್ಯಾ ಅಥವಾ ನೈಋತ್ಯ ಏಷ್ಯಾದಲ್ಲಿರುವಂತಹ ರಾಷ್ಟ್ರಗಳು ಯಾವ್ಯಾವ ಇದಾವೆ ಅಂದರೆ Afghanistan, Iran, Iraq, Israel, Jordan, Kuwait, Lebanon, Oman, Qatar, Syria, Palestine, Saudi Arabia, U A E, Yemen, ಟರ್ಕಿ, ಜಾರ್ಜಿಯಾ, ಅಜರ್ಬೈಜಾನ್ ಮತ್ತು ಅರ್ಮೇನಿಯಾ ದೇಶಗಳನ್ನು ನಾವೇನು ಮಾಡ್ತೇವೆ ಇಲ್ಲಿ ನೋಡಬಹುದು. ಅದೇ ರೀತಿಯಾಗಿ ನಾವು ಮಧ್ಯ ಏಷ್ಯಾದಲ್ಲಿರುವಂತಹ ರಾಷ್ಟ್ರಗಳ ಪೈಕಿ ಯಾವ್ಯಾವ ರಾಷ್ಟ್ರಗಳಿದಾವೆ ಅಂದರೆ ಅದರಲ್ಲಿ ಕಜಕಿಸ್ತಾನ್, ಕಿರ್ಗಿಸ್ತಾನ್, ತಜಕಿಸ್ತಾನ್, ಟರ್ಕ್ಮೆನಿಸ್ತಾನ್ ಮತ್ತು ಉಜ್ಬೆಕಿಸ್ತಾನ್ ಹಾಗೂ ಸೈಬೀರಿಯಾಗಳನ್ನು ಅಂದರೆ ರಷ್ಯಾದ ಕೆಲವು ಭಾಗಗಳನ್ನು ನೋಡ್ತೇವೆ. ಇಲ್ಲಿ ತುರ್ಕಿ, ಸಿರಿಯಾ, ಜಾರ್ಡನ್, Saudi Arabia, Kuwait ಹಾಗೂ ಇರಾನ್ ಇದು ಏನು ಮಾಡಿದೆ, ಇದರ ನಡುವೆ ಒಂದು ರಾಷ್ಟ್ರವಿದೆ. ಆ ರಾಷ್ಟ್ರ ಇದರೆಲ್ಲರ ಜೊತೆ ಏನು ಮಾಡಿದೆ, ತನ್ನ ಗಡಿ ಪ್ರದೇಶ ನಾವು ಹಂಚಿಕೊಂಡಿದೆ. ಯಾವ ರಾಷ್ಟ್ರ ಅದು ಹೇಳಿ ನೋಡೋಣ, ಯಾರಾದರೂ ಹೇಳ್ಬೋದಾ? ಯಾವ ರಾಷ್ಟ್ರ? ಹ್ಮ್ ಹೇಳಿ ನೋಡೋಣ. ಯಾವುದು? ಇರಾಕ್ ರಾಷ್ಟ್ರವನ್ನ ನೋಡ್ತೇವೆ. ಇದೇ ಇರಾಕ್ ಏನಾಗಿದೆ, ಮೊದಲು ಮೆಸೊಪೊಟೇಮಿಯಾ ಅನ್ನ ನಾವು ಈ ಇರಾಕ್ ರಾಷ್ಟ್ರದಲ್ಲಿ ನೋಡಬಹುದು. ಇವತ್ತಿನ ತರಗತಿ ಯಾವುದಂದ್ರೆ, ಅಧ್ಯಾಯ ಯಾವ ಮಾಡ್ತೇವೆ ಅಂದ್ರೆ ಅದು ಮೆಸೊಪೊಟೇಮಿಯಾ ನಾಗರಿಕತೆಯನ್ನ ನಾವು ಅಧ್ಯಯನವನ್ನ ಮಾಡ್ತೇವೆ. ಮೆಸೊಪೊಟೇಮಿಯಾ ನಾಗರಿಕತೆ, ಮೆಸೊಪೊಟೇಮಿಯಾ ಸಿವಿಲೈಸೇಷನ್ಸ್ ಅಂತ ನಾವು ನೋಡ್ತೇವೆ. ಪ್ರಪಂಚದ ನಕ್ಷೆಯಲ್ಲಿ ನಾವು ಹೋದರೆ ನೋಡಿ, ಈ ಪ್ರಪಂಚದ ನಕ್ಷೆಯಲ್ಲಿ ನಾವು ಎಲ್ಲಿ ಗುರುತಿಸ್ತಿದ್ದೇವೆ ಅಂದರೆ ಈ ಪ್ರಪಂಚದ ಏಷ್ಯಾ ಖಂಡ ಇದೆ. ಆ ಏಷ್ಯಾ ಖಂಡದ ನೈಋತ್ಯ ಭಾಗದಲ್ಲಿ ಅಂದರೆ ನೈಋತ್ಯದ ಏಷ್ಯಾದಲ್ಲಿ ನಾವು ಈ ಕೆಲವು ರಾಷ್ಟ್ರಗಳನ್ನು ನೋಡ್ ನೋಡಿದ್ದೇವೆ. ಈಗ ಹಿಂದಿನ ಒಂದು ಪ್ರಶ್ನೆಗಳಲ್ಲಿ ನಾವು ನೋಡಿದ್ದೇವೆ, ಹೌದಲ್ಲ, ಎಲ್ಲೆಲ್ಲಿ ಬರ್ತವೆ ಅಂತ. ಅದೇ ರೀತಿಯಾಗಿ ಇಲ್ಲಿನೂ ಕೂಡ ನೋಡ್ ನೀವು ನೋಡಬಹುದು. ನೋಡಿ, ಯಾವ್ಯಾವ ದೇಶಗಳಿದ್ದಾವೆ ಅಂದರೆ ತುರ್ಕಿ, ಸಿರಿಯಾ, ಇರಾನ್, ಕುವೈತ್ ಮತ್ತು ಕೆಲವು ಸಣ್ಣ ಪುಟ್ಟ ಭಾಗಗಳು ಇರಾನ್ ದೇಶದಿಂದನೂ ಕೂಡ ನಾವು ಇಲ್ಲಿ ಕಾಣಬಹುದಾಗಿದೆ. ಈ ಮೆಸೊಪೊಟೇಮಿಯಾ ಏನಾಗಿದೆ ಅಂದರೆ ಎರಡು ನದಿಗಳ ನಡುವಿನ ಕಣಿವೆ ಪ್ರದೇಶವಾಗಿದೆ. ಮೆಸೊಪೊಟೇಮಿಯಾ ಏನಾಗಿದೆ, ಎರಡು ನದಿಗಳ ನಡುವಿನ ಕಣಿವೆ ಪ್ರದೇಶವಿದು. ಈ ಮೆಸೊಪೊಟೇಮಿಯಾ ಏನಾಗಿತ್ತಂದ್ರೆ ವಿಸ್ಮಯ ಮತ್ತು ಅಚ್ಚರಿಯಗಳ ನಾಡಾಗಿತ್ತು, ಹೌದಾ? ಅದೇ ರೀತಿಯಾಗಿ ಇದನ್ನ ಗ್ರೀಕರು ಏನಂತ ಕರೀತಾರೆ, ಮೆಸೊಪೊಟೇಮಿಯಾ ಅಥವಾ ನದಿಗಳ ನಾಡು ಎಂದು ಕರೆದರು. ಗ್ರೀಕರು ಇದನ್ನ ಏನಂತ ಕರೀತಾರೆ, ಮೆಸೊಪೊಟೇಮಿಯಾ ಅಥವಾ ನದಿಗಳ ನಡುವಿನ ನಾಡು ಎಂದು ಕರೀತಾರೆ. ಯಾರು? ಗ್ರೀಕರು. ಇಲ್ಲಿ ಹರಿಯುವಂತ ಎರಡು ನದಿಗಳ ಯಾವ್ಯಾವ ನದಿಗಳಂದ್ರೆ ಯೂಫ್ರಿಟಿಸ್ ಮತ್ತು ಟೈಗ್ರಿಸ್ ನದಿಗಳು. ನೋಡಿ, ಮೆಸೊಪೊಟೇಮಿಯಾ ಎಲ್ಲಿ ಕಂಡು ಬರುತ್ತದೆ ಅಂದ್ರೆ ಯೂಫ್ರಿಟಿಸ್ ಮತ್ತು ಟೈಗ್ರಿಸ್ ನದಿಗಳ ನಡುವಿನ ಪ್ರದೇಶದಲ್ಲಿರುವಂತಹ ಒಂದು ಮೆಸೊಪೊಟೇಮಿಯಾ ನಾಗರಿಕತೆ. ಪಶ್ಚಿಮದ ಏಷ್ಯಾದ ಬರಡು ಭೂಮಿಯನ್ನು ಫಲವತ್ತಾದಂತಹ ಮೈದಾನವನ್ನು ರೂಪಿಸಿದೆ. ಯಾವುದು? ಆ ಯೂಫ್ರಿಟಿಸ್ ಮತ್ತು ಟೈಗ್ರಿಸ್ ನದಿಗಳು. ಎರಡು ನದಿಗಳ ನಡುವಿನ ಪ್ರದೇಶದ ಜನರನ್ನ ಏನ್ ಮಾಡುತ್ತೆ ಇದು ಆಕರ್ಷಿಸಿದ್ದು ಈ ಪ್ರದೇಶದ ಫಲವತ್ತತೆ. ನೋಡಿ, ಇಲ್ಲಿ ಮೆಸೊಪೊಟೇಮಿಯಾದಲ್ಲಿ ಎರಡು ನದಿಗಳಂತ ಹೇಳಿದೆ, ಯಾವುದು? ಯೂಫ್ರಿಟಿಸ್ ಮತ್ತು ಟೈಗ್ರಿಸ್. ಇವು ಏನ್ ಮಾಡ್ತವೆ, ಜನರನ್ನ ಆಕರ್ಷಿಸಿದ್ದು ಈ ಪ್ರದೇಶದ ಏನು ಫಲವತ್ತತೆ. ಈ ನಡುವಿನ ಪ್ರದೇಶ ಏನಿದೆ ಅಂದ್ರೆ ಎರಡು ನದಿಗಳ ನಡುವಿನ ಪ್ರದೇಶ ಅಂತದಿರುತ್ತೆ ಅಂದ್ರೆ ಬಹಳ ಫಲವತ್ತಾದಂತಹ ಮೈದಾನಗಳನ್ನು ರೂಪಿಸಿರುತ್ತದೆ. ಅಲ್ಲಿ ಏನಾಗುತ್ತೆ ಅಂದ್ರೆ ಅಲ್ಪ ಶ್ರಮದಿಂದ ಒದಗಿಸುತ್ತಿದ್ದ ಆಹಾರದಿಂದಾಗಿ ಉತ್ತರದ ಗುಡ್ಡವಾಸಿಗಳು ಹಾಗೂ ದಕ್ಷಿಣದ ಮರುಭೂಮಿಯಲ್ಲಿ ಅಲೆದಾಡುತ್ತಿರುವಂತಹ ಬುಡಕಟ್ಟುಗಳ ಈ ಪ್ರದೇಶವನ್ನು ತಮ್ಮದಾಗಿಸಿಕೊಳ್ಳಲು ಏನು ಮಾಡ್ತಾರೆ, ನಿಯಂತ್ರ ನಿರಂತರವಾದಂತಹ ಪ್ರಯತ್ನದಲ್ಲಿದ್ದವು. ಹೌದಾ? ನೋಡಿ, ಇಲ್ಲಿ ಉದಾಹರಣೆಗೆ ಗುಡ್ಡದ ಬೆಟ್ಟ ಗುಡ್ಡಗಳ ಜನ ಮತ್ತು ಮರುಭೂಮಿಯ ಅಲೆಮಾರು ಜನ ಅಂತ ನಾವು ಇಲ್ಲಿ ನೋಡಬಹುದಾಗಿದೆ. ಇಲ್ಲಿ ಏನಾಗುತ್ತೆ, ಬೆಟ್ಟದ ಗುಡ್ಡಗಳು ಜನ ಹಾಗೂ ಮರುಭೂಮಿಯ ಅಲೆಮಾರಿ ಜನರ ನಡುವೆ ನಿರಂತರ ವೈಷಮ್ಯ ಅಂದರೆ ವೈಷಮ್ಯ ಅಂದರೆ ದ್ವೇಷದ ಇವರ ನಡುವೆ ಏನಾಗುತ್ತೆ, ಕೊನೆಯಿಲ್ಲದ ಸಂಘರ್ಷಕ್ಕೆ ದಾರಿ ಮಾಡಿಕೊಡುತ್ತದೆ. ನೋಡಿ, ಬೆಟ್ಟ ಗುಡ್ಡಗಳ ಜನ ಹಾಗೂ ಮರುಭೂಮಿಯ ಬುಡಕಟ್ಟು ಜನ ಏನಾಗುತ್ತೆ, ನಿರಂತರವಾದಂತಹ ದ್ವೇಷ ವೈಷಮ್ಯವನ್ನು ಹೊಂದಿರುತ್ತೆ. ಅದಕ್ಕೆ ಇವರ ನಡುವೆ ಏನಾಗುತ್ತೆ, ಕೊನೆಯಿಲ್ಲದ ಸಂಘರ್ಷಕ್ಕೆ ದಾರಿ ಮಾಡಿಕೊಡುತ್ತದೆ. ಇಲ್ಲಿ ಮೆಸೊಪೊಟೇಮಿಯಾದ ಬರವಣಿಗೆ ಏನು, ಮೆಸೊಪೊಟೇಮಿಯಾದ ಬರವಣಿಗೆ ನೋಡಿ, ಮೆಸೊಪೊಟೇಮಿಯಾದ ಮೊಟ್ಟ ಮೊದಲ ಬರವಣಿಗೆಯನ್ನು ಅಭಿವೃದ್ಧಿಪಡಿಸಿದಂತಹವರು ಯಾರಂದ್ರೆ ಅದು ಸುಮೇರಿಯನ್ನರು. ನೋಡಿ, ಮೆಸೊಪೊಟೇಮಿಯಾದ ಮೊಟ್ಟ ಮೊದಲ ಬರವಣಿಗೆಯನ್ನು ಅಭಿವೃದ್ಧಿಪಡಿಸಿದವರು ಯಾರಂದ್ರೆ ಅದು ಸುಮೇರಿಯನ್ನರು. ಸುಮೇರಿಯನ್ನರು ಏನ್ ಮಾಡ್ತಾರೆ, ಮೆಸೊಪೊಟೇಮಿಯಾದ ಮೊಟ್ಟ ಮೊದಲ ಬರವಣಿಗೆಯನ್ನು ಅಭಿವೃದ್ಧಿಪಡಿಸ್ತಾರೆ. ಸುಮೇರಿಯನ್ನರು ಅಭಿವೃದ್ಧಿಪಡಿಸಿದಂತಹ ಲಿಪಿಯನ್ನು ಏನಂತಾರೆ, ಕ್ಯೂನಿಫಾರ್ಮ್ ಎಂದು ಕರೆಯುತ್ತಾರೆ. ನೋಡಿ, ಸುಮೇರಿಯನ್ನರ ಅಭಿವೃದ್ಧಿಪಡಿಸಿದಂತಹ ಲಿಪಿಯನ್ನ ಏನಂತ ಕರೀತಾರೆ, ಕ್ಯೂನಿಫಾರ್ಮ್ ಎಂದು ಕರೀತಾರೆ. ಇದೇ ಕ್ಯೂನಿಫಾರ್ಮ್ ಅನ್ನ ಏನ್ ಮಾಡ್ತಾರೆ, ಅಕ್ಕಾಡಿಯನ್ನರು, ಅಮೋರಿಯನ್ನರು, ಅಸ್ಸೀರಿಯನ್ನರು ಮತ್ತು ಚಾಲ್ಡಿಯನ್ನರು ಇದೇ ಬರವಣಿಗೆಯನ್ನ ಬಳಸ್ತಾರೆ. ನೋಡಿ, ಏನ್ ಮಾಡ್ತಾರೆ, ಅಕ್ಕಾಡಿಯನ್ನರು, ಅಮೋರಿಯನ್ನರು, ಅಸ್ಸೀರಿಯನ್ನರು, ಚಾಲ್ಡಿಯನ್ನರು ಏನ್ ಮಾಡ್ತಾರೆ, ಇದೇ ಒಂದು ಬರವಣಿಗೆಯನ್ನ ಬಳಸ್ತಾರೆ. ಯಾವುದು, ಕ್ಯೂನಿಫಾರ್ಮ್ ಬರವಣಿಗೆಯನ್ನ ಬಳಸ್ತಾರೆ. ಇಲ್ಲಿ ಈ ನಾಗರಿಕತೆಯ ಕೇಂದ್ರ ಸ್ಥಳ ಯುಫ್ರಿಟಿಸ್ ಹಾಗೂ ಟೈಗ್ರಿಸ್ ನದಿಗಳ ನಡುವಿನ ಕಣಿವೆ ಪ್ರದೇಶದ ದಕ್ಷಿಣ ಭಾಗ. ಇಲ್ಲಿ ಮ್ಯಾಪ್ ಮುಖಾಂತರ ನೋಡೋಣ ನಾವು ಏನಂದ್ರೆ ಉತ್ತರ ಭಾರತ, ಮೆಸೊಪೊಟೇಮಿಯಾದ ಉತ್ತರ ಭಾಗ ಮತ್ತು ಮೆಸೊಪೊಟೇಮಿಯಾದ ದಕ್ಷಿಣ ಭಾಗ ಅಂತ ನಾವು ಇಲ್ಲಿ ಮ್ಯಾಪ್ ಮುಖಾಂತರ ನೋಡೋಣ. ಹೇಗಂದ್ರೆ ನೋಡಿ, ಇಲ್ಲಿ ಬ್ಯಾಬಿಲೋನಿಯಾದ ಉತ್ತರ ಭಾಗವನ್ನು ಈಗ ನೋಡಿ, ಮೆಸೊಪೊಟೇಮಿಯಾದ ದಕ್ಷಿಣ ಭಾಗವನ್ನು ಏನಂತ ಕರಿತಿದ್ರು, ಬ್ಯಾಬಿಲೋನಿಯಾ ಅಂತ ಕರಿತಿದ್ರು. ಮತ್ತು ಮೆಸೊಪೊಟೇಮಿಯಾದ ಉತ್ತರ ಭಾಗವನ್ನು ಏನಂತ ಕರಿತಿದ್ರು, ಅಸಿರಿಯಾ ಅಂತ ಕರಿತಿದ್ರು. ಈಗ ಬ್ಯಾಬಿಲೋ ಇದು ಮೆಸೊಪೊಟೇಮಿಯಾದ ಬ್ಯಾಬಿಲೋನಿಯಾ ದಕ್ಷಿಣ ಭಾಗ ಇದೆಯಲ್ಲ, ಈ ಬ್ಯಾಬಿಲೋನಿಯಾದಲ್ಲಿ ಮತ್ತೆ ಎರಡು ಭಾಗಗಳನ್ನ ಮಾಡ್ತಿದ್ರು. ಯಾವುದಂದ್ರೆ ಬ್ಯಾಬಿಲೋನಿಯಾದ ಉತ್ತರ ಭಾಗವನ್ನು ಅಕ್ಕಡ ಪ್ರದೇಶ ಅಂತ ಕರೀದ್ರೆ, ಬ್ಯಾಬಿಲೋನಿಯಾದ ದಕ್ಷಿಣ ಭಾಗವನ್ನು ಸಮ ಸುಮೇರ್ ಅಂತ ಕರಿತಿದ್ರು. ಈಗ ಮೆಸೊಪೊಟೇಮಿಯಾದ ಉತ್ತರ ಭಾಗವನ್ನು ಭಾರತ ಭಾಗವನ್ನು ಏನ್ ಮಾಡ್ತಿದ್ರು, ಅಸಾರಿಯಾ ಎಂದು ಗುರುತಿಸಿದರು. ಜಿಗ್ಗುರಟ್ ಮೆಸೊಪೊಟೇಮಿಯಾದ ಚರಿತ್ರೆಯು ಒಂದು ಕೊನೆಯಿಲ್ಲದ ಹೆಗೆತನದ ಹಾಗೂ ಸಂಘರ್ಷಗಳ ಒಂದು ಕಥೆಯಾಗಿದೆ. ಉತ್ತರದ ಗುಡ್ಡು ವಾಸಿಯಾದಂತಹ ಸುಮೇರಿಯನ್ನರು ಇಲ್ಲಿಗೆ ಬಂದಂತಹ ಮೊದಲಿಗರಾಗ್ತಾರೆ. ಹೌದಾ? ತಮ್ಮ ದೇವರುಗಳನ್ನ ಇವರೇನ್ ಮಾಡ್ತಿದ್ರು, ಮೊದಲು ಬೆಟ್ಟದ ತಪ್ಪಲಿನ ಮೇಲೆ ಏನು ಮಾಡ್ತಿದ್ರು? ಆರಾಧಿಸುತ್ತಿದ್ದರು. ಇವ್ರೇನು ಮಾಡ್ತಿದ್ರು? ಮೊದಲ ಬೆಟ್ಟಗಳ ಮೇಲೆ ತಮ್ಮ ದೇವರುಗಳನ್ನು ಏನು ಮಾಡ್ತಿದ್ರು? ಆರಾಧಿಸುತ್ತಿದ್ದರು. ಇವರು ಸಮಟ್ಟತ್ತಾದಂತಹ ಪ್ರದೇಶಕ್ಕೆ ಬಂದು ನೆಲೆಸಿದ ಮೇಲೆ ಕೃತಕವಾದಂತಹ ಏನು ಮಾಡ್ತಿದ್ರು? ಬೆಟ್ಟಗಳನ್ನು ಕಟ್ಟಿ ಅದರ ಮೇಲೆ ಆರಾಧನಾ ಸ್ಥಳಗಳನ್ನು ಕಟ್ಟಿಕೊಂಡರು. ಅವುಗಳನ್ನು ಜಿಗ್ಗುರಾಟ್ ಎಂದು ನಾವು ಕರಿತೇವೆ. ಹೌದಾ? ಇದೇ
ಪ್ರತಿಯೊಂದು ಹಳ್ಳಿ ಮತ್ತು ನಗರಕ್ಕೂ ಒಂದು ಸ್ಥಾನಿಕ ದೇವತೆ ಇರುತ್ತಿತ್ತು. ಅವುಗಳಿಗಾಗಿ ಜಿಗ್ಗುರಾತ್ಗಳು ಅಂದರೆ ಎತ್ತರದ ಶಿಖರಗಳುಳ್ಳ ದೇವಾಲಯಗಳನ್ನು ಕಟ್ಟುತ್ತಿದ್ದರು. ಅವು ಶಿಕ್ಷಣದ ಕೇಂದ್ರಗಳು ಆಗಿದ್ದವು.
ರೀತಿಯಾಗಿ ಈ ಯಹೂದಿಗಳು ಈ ಗೋಪುರಗಳನ್ನು ಏನಂತ ಕರೀತಾರೆ ಅಂದರೆ ಬೆಬೆಲ್ನ ಗೋಪುರಗಳೆಂದು ಕರೀತಾರೆ. ಏನಂತ ಕರೀತಾರೆ? ಯಹೂದಿಗಳು ಈ ಗೋಪುರಗಳನ್ನು ಬೆಬೆಲನ್ ಗೋಪುರಗಳೆಂದು ಕರೆಯುತ್ತಾರೆ. ಬ್ಯಾಬಿಲೋನಿಯಾ ತೂಗುವ ಉದ್ಯಾನವನ ನೋಡಿ, ಯಾವುದು? ಬ್ಯಾಬಿಲೋನಿಯಾ ತೂಗುವ ಉದ್ಯಾನವನ ನೋಡಿ. ಬ್ಯಾಬಿಲೋನಿಯಾ ತೂಗುವ ಉದ್ಯಾನ ಏನಾಗಿದೆ ಅಂದರೆ ಜಗತ್ತಿನ ಏಳು ಪ್ರಾಚೀನ ಜಗತ್ತಿನ ಏಳು ವಿಸ್ಮಯಗಳಲ್ಲಿ ಒಂದಾಗಿದೆ. ಏನಾಗಿದೆ? ಬ್ಯಾಬಿಲೋನಿಯಾ ಪ್ರಾಚೀನ ಜಗತ್ತಿನ ಏಳು ವಿಸ್ಮಯಗಳಲ್ಲಿ ಒಂದಾಗಿದೆ. ಆಧುನಿಕ ಜಗತ್ತಿನ ಏಳು ವಿಸ್ಮಯಗಳನ್ನು ಕೂಡ ನೋಡ್ತೇವೆ ಮತ್ತು ಪ್ರಾಚೀನ ಏಳು ಜಗತ್ತಿನ ವಿಸ್ಮಯಗಳನ್ನು ಕೂಡ ನೋಡ್ತೇವೆ. ಅವು ಯಾವ್ಯಾವ ಇದಾವ ಅಂತ ನೀವು ಕಮೆಂಟ್ ಮಾಡ್ಬೋದು. ಇಲ್ಲಿ ನೋಡಿ, ಬ್ಯಾಬಿಲೋನಿಯಾ ಕ್ಯೂನಿಫಾರ್ಮ್ ದಾಖಲೆಗಳು ಅಲ್ಲಿನ ಅರಮನೆ, ಬ್ಯಾಬಿಲೋನಿಯನ್ ನಗರ ಮತ್ತು ಅದರ ಗೋಡೆಗಳನ್ನು ಉಲ್ಲೇಖಿಸುವಂತೆ ತೂಗುವ ಜ್ಞಾನದ ಬಗ್ಗೆ ಎಳ್ಳಷ್ಟು ಮಹ ಉಲ್ಲೇಖಿಸಿರುವಂತಹುದು ಅಚ್ಚರಿಯನ್ನು ಮೂಡಿಸ್ತವೆ. ಹೌದಾ? ಅದೇ ರೀತಿಯಾಗಿ ನೋಡಿ, ಬಹುತೇಕ ವಿದ್ವಾಂಸರು ಏನು ಮಾಡ್ತಾರೆ, ತೂಗುವ ಉದ್ಯಾನವನವನ್ನು ಕಟ್ಟಿದವನು ಯಾರಂದ್ರೆ ಅದು ದೊರೆ ಎರಡನೇ ನೆಬುಕಡ್ನೇಜರ್ ಎಂದು ಅಭಿಪ್ರಾಯ ಪಡುತ್ತಾರೆ. ಯಾಕಂದ್ರೆ ಇಲ್ಲಿ ನೆಬುಕಡ್ನೇಜರ್ ಪತ್ನಿಯಾದಂತಹ ಅಮೈಟಿಸ್ ಮಿಡ್ ಪ್ರದೇಶದವಳು. ಈ ಅಮೈಟಿಸ್ ಮಿಡ್ ಪ್ರದೇಶ ಏನಾಗಿತ್ತಂದ್ರೆ ಬೆಟ್ಟ, ಮರ, ಗಿಡಗಳ ಹಸಿರಿನಿಂದ ಸುಂದರ ಪರಿಸರದಿಂದ ಏನಾಗಿರ್ತೈತೆ, ಈ ಅಮೈಟಿಸ್ ಪ್ರದೇಶ ಒಳಗೊಂಡಿರ್ತದೆ. ಆ ಒಂದು ಬೇಸರದಿಂದ ಆಕೆ ಪತ್ನಿ ಏನಾಗಿರ್ತಾಳೆ, ಆ ಬೇಸರದಿಂದ ಈಕೆಯನ್ನು ಸಂತೈಸಲು ಏನು ಮಾಡ್ತಾನೆ ಈ ನಬುಕಡ್ನೇಜರ್ ಈ ಬ್ಯಾಬಿಲೋನಿಯಾ ತೂಗುವ ಉದ್ಯಾನವನ್ನು ಕಟ್ಟಿದನು ಅಂತ ಎನ್ನಲಾಗಿದೆ. ಮತ್ತೆ ಕೆಲವರು ವಿದ್ವಾಂಸರ ಪ್ರಕಾರ ಏನಾಗುತ್ತೆ ಇಲ್ಲಿ, ಇದು ಅಸ್ಸಾರಿಯಾದ ರಾಣಿಯಾದಂತಹ ಸಮುರಾಮತ್ನಿಂದ ರಚಿತ ರಚಿಸಲಾಯಿತು ಅಂತ ಕೆಲವರ ಅಭಿಪ್ರಾಯಗಳನ್ನು ಪಡುತ್ತಾರೆ. ನೀವು ಉದಾಹರಣೆ ಇಲ್ಲಿ ನೋಡಬಹುದು ನೀವು ಈ ವಿಡಿಯೋಸ್ಗಳ ಮುಖಾಂತರ ಈ ಬ್ಯಾಬಿಲೋನಿಯಾ ನಗರ ಹೇಗೆ ತೇಲುವ ಉದ್ಯಾನವನ ಥರ ಕಾಣ್ತೈತೆ ಅಂತ. ಹೌದಾ? ನೋಡಕತ್ತೀರಲ್ಲ, ಇಲ್ಲಿ ನೋಡ್ರಿ, ಹ್ಮ್ ನೋಡಕತ್ತೀರಲ್ಲ. ಇದು ಬ್ಯಾಬಿಲೋನಿಯಾ ತೂಗು ಉದ್ಯಾನ ಎದಕ್ಕೆ ಹೆಂಗೆ ಕಾಣ್ತಿತ್ತಂದ್ರೆ, ಈ ಈ ಬ್ಯಾಬಿಲೋನಿಯಾದಲ್ಲಿ ಏನು ಮಾಡ್ತಿದ್ರು ಅಂದ್ರೆ ಈ ಗಿಡ ಮರಗಳು ಬಳ್ಳಿಗಳು ಏನು ಮಾಡ್ತಿದ್ರು, ಹೂವಿನ ಗಿಡಗಳಂತ ಇವೆಲ್ಲವುಗಳನ್ನ ಹಂತ ಹಂತವಾಗಿ ಇವ್ರು ಏನು ಮಾಡ್ತಿದ್ರು, ಕೃಷಿಯನ್ನ ಮಾಡ್ತಿದ್ರು. ಅದರ ಮೇಲೆ ಮಾಡಿದಾಗ ದೂರಿನಿಂದ ಏನು ಕಾಣ್ತಿತ್ತು, ಈ ಅರಮನೆ ಅಥವಾ ಇದು ಬ್ಯಾಬಿಲೋನಿಯಾ ಏನಾಗ್ತಿದೆ, ಬ್ಯಾಬಿಲೋನಿಯಾ ತೂಗು ಉದ್ಯಾನವನ ತಾ ಗಾಳಿಯಲ್ಲಿ ಎಲ್ಲಿ ತೇಲಾಡಕತ್ತೈತಿ ಅಂತ ನಮ್ಗೆ ಕಣ್ಣಿಗೆ ಕಾಣ್ತಿತ್ತದ ಹಂಗೆ. ಹೌದಾ? ತಿಳ್ಕೊಂಡ್ರಲ್ಲ ಇದು ಬ್ಯಾಬಿಲೋನಿಯಾ ತೂಗು ಉದ್ಯಾನವನ. ಹ್ಮ್ ಹೌದಾ? ಉದಾಹರಣೆಗೆ ಒಂದು ವಿಮಾನ ನಿಲ್ದಾಣವನ್ನು ತೆಗೆದುಕೊಳ್ಳೋಣ. ಯಾವುದಂದ್ರೆ ಬೆಂಗಳೂರಿನಲ್ಲಿರುವಂತಹ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಯಾವುದು ಹೇಳಿ ನೋಡೋಣ. ಹ್ಮ್ ಯಾವುದು? ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನು ನಾವು ಬೆಂಗಳೂರಲ್ಲಿ ನೋಡ್ತೇವೆ, ಹೌದಲ್ಲ? ಈ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ನಮ್ಮ ಈ ವಿಮಾನ ನಿಲ್ದಾಣವನ್ನು ಏನು ಮಾಡ್ತಾರೆ, ಹಚ್ಚ ಹಸಿರಿನಿಂದ ಕೂಡಿದಂತಹ ಒಂದು ವಿಮಾನ ನಿಲ್ದಾಣವಾಗಿದೆ. ಯಾಕಂದರೆ ನಮ್ಮ ಬೆಂಗಳೂರಿನಲ್ಲಿರುವಂತಹ ವಿಮಾನ ನಿಲ್ದಾಣ ಏನಾಗಿದೆ ಅಂದರೆ, ಎಲ್ಲಿ ನೋಡ್ತೇವೆ ಅಲ್ಲಿ ಎಲ್ಲ ಏನಾಗಿದೆ, ಹಚ್ಚು ಹಸಿರಿನಿಂದ ಕೂಡಿದಂತಹ ಒಂದು ವಿಮಾನ ನಿಲ್ದಾಣ. ಎದಕ್ಕಂದರೆ ಅಲ್ಲಿ ಹಂತ ಹಂತವಾಗಿ ಗಾಳಿಯಲ್ಲಿ ಎಲ್ಲಿ ತೇಲಾಕತ್ತಾವೇನೋ ಆ ಥರಾಗಿ ಆ ಗಿಡಗಳಾಗಲಿ ಬಳ್ಳಿಗಳಾಗಲಿ ಮರಗಳನ್ನು ಎಲ್ಲ ಏನು ಮಾಡಿದ್ದಾರೆ ಅಲ್ಲಿ ಅಚ್ಚುಕಟ್ಟಾಗಿ ಅಲ್ಲಿ ನಾವು ನೋಡಬಹುದು, ಹೌದಲ್ಲ? ನಮ್ಮ ಬೆಂಗಳೂರು ಕೂಡ ಅದೇ ರೀತಿಯಾಗಿ ಕಾಣುತ್ತೆ. ಅದೇ ರೀತಿಯಾಗಿ ಉದಾಹರಣೆಗೆ ನಿಮಗೆ ಇದು ನೀಡ್ತಾ ಇದ್ದೀನಿ. ಹಮುರಬಿಯ ಕಾನೂನು, ಹಮುರಬಿಯ ಕಾನೂನು ಸಂಹಿತೆ ಅಂತ ನೋಡ್ತೇವೆ. ಇದು ಅತ್ಯಂತ ಪ್ರಚಲಿತವಾದಂತಹ ಒಂದು ಕಾನೂನು. ಯಾಕಂದರೆ ಆಗಿನ ಕಾಲದಲ್ಲಿ ಈ ನಾಗರಿಕತೆಗಳಲ್ಲಿ ಅತ್ಯಂತ ಪ್ರಸಿದ್ಧವಾದಂತಹ ಕಾನೂನು ಯಾವುದಂದ್ರೆ ಅದು ಹಮುರಬಿಯ ಕಾನೂನನ್ನು ನೋಡ್ತೇವೆ ನಾವು. ಯಾಕಂದರೆ ಹಮುರಬಿಯ ಸಂಹಿತೆಯ ನಿಯಮಗಳಲ್ಲಿ ಏನಾಗಿತ್ತಂದರೆ ಮುಖ್ಯ ಆ ಆಧಾರ ಏನಾಗುತ್ತೆ ಅಂತಂದರೆ ನಮಗೆ ಅದು ಯಾವಾಗ ಸಿಗುತ್ತೆ ಅಂದರೆ ಒಂದು ಸಾವಿರದ ಒಂಬೈನೂರ ಒಂದರಲ್ಲಿ ಪತ್ತೆ ಮಾಡಲಾದ ಇದು ಒಂದು ಶಿಲಾಶಾಸನವಾಗಿದೆ. ಈ ಹಮುರಬಿಯ ಸಂಹಿತೆ ಕಾನೂನು ಯಾವ ವಸ್ತು ಸಂಗ್ರಹಾಲಯದಲ್ಲಿದೆ ಅಂದರೆ ಇದು ಇಂದು ಪ್ಯಾರಿಸ್ನ ಲೋರ್ ವಸ್ತು ಸಂಗ್ರಹಾಲಯದಲ್ಲಿ ನಾವು ನೋಡಬಹುದು. ಎಲ್ಲಿ? ಪ್ಯಾರಿಸ್ನ ಲೋರ್ ವಸ್ತು ಸಂಗ್ರಹಾಲಯದಲ್ಲಿ ನಾವು ಈಗ ಇದನ್ನು ನೋಡಬಹುದು. ಈ ಹಮುರಬಿಯ ಕಾನೂನು ಸಂಹಿತೆಯಲ್ಲಿ ಎರಡು ನೂರ ಎಂಬತ್ತೆರಡು ಕಾನೂನುಗಳಿವೆ, ಹೌದಲ್ಲ? ಹಮುರಬಿಯ ಕಾನೂನು ಸಂಹಿತೆಯಲ್ಲಿ ಎರಡು ನೂರ ಎಂಬತ್ತೆರಡು ಕಾನೂನುಗಳಿವೆ. ಎದಕ್ಕೆ ಎದಕ್ಕೆ ಸಂಬಂಧಪಡ್ತಾವಂದರೆ ಒಂದು ಕುಟುಂಬವಾಗಲಿ, ವ್ಯವಹಾರಕ್ಕಾಗಲಿ, ಮತ್ತು ಮದುವೆ, ಇನ್ನು ಇನ್ನು ಹಲವಾರು ರೀತಿಯಾದಂತಹ ಇಲ್ಲಿ ನಾವು ಈ ಕಾನೂನುಗಳಲ್ಲಿ ನೋಡಬಹುದು. ಆದರೆ ವಿಶೇಷತೆ ಏನಂದರೆ ಈ ಹಮುರಬಿಯ ಕಾನೂನುಗಳಲ್ಲಿ ಕಣ್ಣಿನ ಬದಲು ಕಣ್ಣು ಮತ್ತು ಹಲ್ಲಿನ ಬದಲು ಹಲ್ಲು ಹಾಗೂ ಸೇಡಿನ ಬದಲು ಸೇಡು ಎನ್ನುವ ತರ್ಕವನ್ನು ಪ್ರತಿಪಾದಿಸುತ್ತಿತ್ತು. ಅಂದರೆ ನೋಡು, ಅಂದರೆ ನೋಡ್ರಿ ಇಲ್ಲಿ ಏನಾಗ್ತಿತ್ತಂದ್ರೆ ಒಬ್ಬ ಯಾವರೇ ಒಬ್ಬನ ಕಣ್ಣಿಗೆ ಏನೋ ಹೊಡೆದ ತಿಳ್ಕೋರಿ, ಅವ ಏನು ಮಾಡ್ಬೋದು, ಅವ ಏನು ಮಾಡ್ತಿದ್ದ, ಇವನ್ ಕಣ್ಣನ್ನು ತೆಗೆದುಕೊಳ್ತಿದ್ದ. ಅದೇ ರೀತಿಯಾಗಿ ಈಗ ಜಗಳದಲ್ಲಿ ಏನಾರ ಇವನ್ ಕೈ ಕಾಲ ಏನಾರ ಮುರಿತ ತಿಳ್ಕೋರಿ, ಅದರ ಬದಲಿಗೆ ಅವಂಗು ಹಲ್ಲಾಗಲಿ ಅವನ ಕೈ ಆಗಲಿ ಏನು ಅದು ಏನು ಮುರಿದೈತೆ ಅದು ಮುರಿದಿಲ್ಲಿ, ಅದೇ ಏನದು ಸೇಡಿನ ಬದಲು ಸೇಡು ಎನ್ನುವ ಒಂದು ತರ್ಕವನ್ನು ಪ್ರತಿಪಾದಿಸಿತ್ತು. ಇಲ್ಲಿ ಮಹಿಳೆಯ ಹಾಗೂ ಗುಲಾಮರನ್ನು ಒಳಗೊಂಡಂತೆ ಬ್ಯಾಬಿಲೋನಿಯಾ ಸಮಾಜದ ಎಲ್ಲ ವರ್ಗಗಳ ರಕ್ಷಣೆಗೆ ಈ ನಿಯಮಗಳನ್ನು ರಚಿಸಿರಬೇಕೆಂದು ನಾವು ನೋಡಬಹುದು. ಸುಮೇರಿಯನ್ನರು ಯಾರು? ಸುಮೇರಿಯನ್ನರು ಇವರು ಮೆಸೊಪೊಟೇಮಿಯಾ ನಾಗರಿಕತೆಯ ಹರಿಕಾರರು. ಯಾರು? ಸುಮೇರಿಯನ್ನರು, ಹೌದಲ್ಲ? ಅಂದರೆ ಮೆಸೊಪೊಟೇಮಿಯಾ ನಾಗರಿಕತೆಯ ಮೊದಲಿಗರು ಯಾರಂದ್ರೆ ಅದು ಸುಮೇರಿಯನ್ನರು, ಹೌದಾ? ಇವರು ಮೊದಲು ಸುಮೇರು ಪ್ರದೇಶದಲ್ಲಿ ವಾಸವಾಗುವುದರಿಂದ ಅವರನ್ನ ಸುಮೇರು ಸುಮೇರಿಯನ್ನರು ಎಂದು ಕರೆಯುತ್ತಾರೆ. ಇವರು ಎಲ್ಲಿ ಮೊದಲು ಸುಮೇರ್ ಎಂಬ ಪ್ರದೇಶದಲ್ಲಿ ವಾಸವಾಗಿದ್ದರು. ಆ ಕಾರಣದಿಂದ ಇವರನ್ನು ಏನಂತ ಕರೀತಾರೆ ಅಂದ್ರೆ ಸುಮೇರಿಯನ್ನರು ಅಂತ ಕರೀತಾರೆ. ಹೌದಾ? ಇದೇ ರೀತಿಯಾಗಿ ಮುಂದೆ ಇನ್ನೊಂದು ಮನೆತನ ಬರುತ್ತೆ, ಅದು ಯಾವುದಂದ್ರೆ ಅಕ್ಕಾಡಿಯನ್ನರು ಅಂತ ಬರ್ತಾರೆ. ಅಕ್ಕಾಡಿಯನ್ನರು ಸುಮೇರರನ್ನ ಏನ್ ಮಾಡ್ತಾರೆ, ಪರಾಭವಗೊಳಿಸಿ ಅಕ್ಕಾಡಿಯರನ್ನು ಅಧಿಕಾರಕ್ಕೆ ಬರ್ ಅಕ್ಕಾಡಿಯರನ್ನು ಏನಾಗ್ತಾರೆ, ಅಧಿಕಾರಕ್ಕೆ ಬರ್ತಾರೆ. ನೋಡಿ, ಅಕ್ಕಾಡಿಯನ್ನರು ಏನಾಗ್ತಾರೆ, ಸುಮೇರರನ್ನ ಸೋಲಿಸಿ ಅಧಿಕಾರಕ್ಕೆ ಬರ್ತಾರೆ. ಹೌದಾ? ಇಲ್ಲಿ ಇವರು ಸಿಮೈಟ್ಸ್ ಎಂದೇ ಪ್ರಚಲಿತರಾಗ್ತಾರೆ. ಅಕ್ಕಾಡಿಯನ್ನರು ಏನಾಗ್ತಾರೆ, ಸಿಮೈಟ್ಸ್ ಎಂದೇ ಪ್ರಚಲಿತರಾಗ್ತಾರೆ. ಇವರು ಒಂದನೆಯ ಸಾರ್ಗಾನ್ ಎಂಬುವನು ಅತ್ಯಂತ ಪ್ರಸಿದ್ಧ ದೊರೆಯಾಗಿದ್ದನು. ನೋಡಿ, ಅಕ್ಕಾಡಿಯನ್ನರ ಸುಪ್ರಸಿದ್ಧ ದೊರೆ ಯಾರಂದ್ರೆ ಅದು ಒಂದನೆಯ ಸಾರ್ಗಾನ್ ಅಂತ ನಾವು ಇಲ್ಲಿ ನೋಡಬಹುದು. ಇದೇ ರೀತಿಯಾಗಿ ಮುಂದೆ ಬರುವಂತಹ ಇನ್ನೊಂದು ಯಾವುದಂದ್ರೆ ಅದು ಅಮೋರೈಟ್ ಅಥವಾ ಅಮೋರಿಯನ್ನರು ಬರ್ತಾರೆ. ಅಮೋರಿಯನ್ನರು ನೋಡ್ರಿ, ಅಮೋರೈಟ್ ಆಳ್ವಿಕೆಗೆ ಅಕ್ಕಾಡಿಯನ್ನರು ಏನಾಗಬೇಕು, ಗುರಿ ಆಗ್ಬೇಕಾಗಿತ್ತು. ನೋಡಿ, ಅಮೋರೈಟ್ ಬರ್ತಾರೆ, ಯಾರನ್ನ ಸೋಲಿಸ್ತಾರೆ, ಅಕ್ಕಾಡಿಯನ್ನರನ್ನು ಸೋಲಿಸ್ತಾರೆ. ಅಕ್ಕಾಡಿಯನ್ನರನ್ನು ಸೋಲಿಸಿ ಏನ್ ಮಾಡ್ತಾರೆ, ತಮ್ಮ ಒಂದು ಪ್ರಾಬಲ್ಯವನ್ನ ಇಲ್ಲಿ ಮಾಡ್ತಾರೆ. ಈ ಅಮೋರೈಟರ ಸುಪ್ರಸಿದ್ಧ ದೊರೆ ಯಾರಂದ್ರೆ ಅದು ಹಮುರಾಬಿ ಅಂತ ನಾವು ನೋಡ್ತೇವೆ. ಹೌದಲ್ಲ? ಚಿತ್ರದಲ್ಲಿ ನೀವು ನೋಡಬಹುದು, ಹಮುರಾಬಿಯನ್ನ ಇಲ್ಲಿ ನೀವು ನೋಡ್ತಾ ಇದ್ದೀರಾ. ಇಲ್ಲಿ ಪವಿತ್ರ ನಗರವಾದಂತಹ ಬ್ಯಾಬಿಲೋನಿಯನಲ್ಲಿ ಅದ್ವಿತೀಯವಾದಂತಹ ಅರಮನೆಯನ್ನು ತನಗಾಗಿ ಕಟ್ಟಿಸಿಕೊಂಡನು. ನೋಡಿ, ಈ ಹಮುರಾಬಿ ಏನ್ ಮಾಡ್ತಾನೆ, ಪವಿತ್ರ ನಗರ ಯಾವುದದು, ಬ್ಯಾಬಿಲೋನಿಯಾ. ಬ್ಯಾಬಿಲೋನಿಯಾದಲ್ಲಿ ಅತ್ಯಂತ ಸುಂದರವಾದಂತಹ ಅದ್ವಿತೀಯವಾದಂತಹ ಅರಮನೆಯನ್ನ ತನಗಾಗಿ ಕಟ್ಟಿಸಿಕೊಂಡನು ಅಂತ ನಾವಿಲ್ಲಿ ನೋಡಬಹುದು. ತನ್ನ ಜನತೆಗೆ ಕೆಲವು ಕಾನೂನುಗಳು ನಿಯಮಗಳನ್ನು ರೂಢಿಸಿ ಪ್ರಾಚೀನ ವಿಶ್ವದಲ್ಲಿಯೇ ಬ್ಯಾಬಿಲೋನಿಯಾದ ರಾಜ್ಯವು ಅತ್ಯುತ್ತಮ ಆಡಳಿತಕ್ಕೆ ಒಳಗಾದ ಸಾಮ್ರಾಜ್ಯ ಎಂಬ ಖ್ಯಾತಿಗೆ ಗುರಿಯಾಗಲು ಕಾರಣವಾಯಿತು. ಹೌದಲ್ಲ? ಇದೇ ರೀತಿಯಾಗಿ ಮುಂದೆ ಇನ್ನೊಂದು ಬರುತ್ತೆ, ಯಾವುದಂದ್ರೆ ಹಿಟೈಟರು ಬರ್ತಾರೆ. ಹಿಟೈಟರು ಫಲವತ್ತಾದ ಕಣಿವೆಯನ್ನು ವಶಪಡಿಸಿಕೊಂಡು ಏನ್ ಮಾಡ್ತಾರೆ, ಕೊಂಡೊಯ್ಯಲಾಗದನ್ನೇ ಏನ್ ಮಾಡ್ತಾರೆ, ನಾಶಪಡಿಸ್ತಾರೆ. ಹೌದಲ್ಲ? ನೋಡ್ರಿ, ಅವ್ರಿಗೆ ಏನೇನ್ ಬೇಕು, ಹಿಟೈಟರ್ ಏನ್ ಮಾಡ್ತಾರೆ, ಏನೇನ್ ಬೇಕು ಎಲ್ಲ ಅದು ತೊಗೊಂಡು ಹೋಗುವಂತಹ ವಸ್ತುಗಳನ್ನು ತಗೊಳ್ತಾರೆ. ಯಾವ್ದವ್ರಿಗೆ ಬೇಕಾಗಿರೋ ಅಂದ್ರೆ ತೊಗೊಂಡು ಹೋಗಕ್ ಆಗೋದಿಲ್ಲ ಅವ್ರ ಕೈಗೀಗ. ಏನ್ ಮಾಡ್ತಾರೆ, ಅದೆಲ್ಲಗಳನ್ನ ನಾಶಪಡಿಸ್ತಾರೆ. ಹೌದಲ್ಲ? ಮುಂದೆ ಅಸೀರಿಯನ್ನರು ಬರ್ತಾರೆ. ಅಶೂರ ಅಸೀರಿಯನ್ನರು ಬರ್ತಾರೆ. ಅಶೂರ್ ಎಂಬ ಮರುಭೂಮಿಯ ದೇವರ ಅನುಯಾಯಿಗಳಾದ ಅಸೀರಿಯರನ್ನು ಹಿಟೈಟರನ್ನು ಏನ್ ಮಾಡ್ತಾರೆ, ಪರಾಭವಗೊಳಿಸ್ತಾರೆ. ಅಸೀರಿಯರನ್ನು ಯಾರನ್ನ ಪರಾಭವಗೊಳಿಸ್ತಾರೆ ಅಂದ್ರೆ ಹಿಟೈಟರನ್ನು ಪರಾಭವಗೊಳಿಸಿ ಅಧಿಕಾರಕ್ಕೆ ಬರ್ತಾರೆ. ಹೌದಾ? ಅಧಿಕಾರಕ್ಕೆ ಬಂದಾಗ ಇವರ ಒಂದು
ಇವರು ಇಡೀ ಪಶ್ಚಿಮ ಏಷ್ಯಾ ಮತ್ತು ಈಜಿಪ್ಟಿನ ಪ್ರದೇಶವನ್ನು ಆಕ್ರಮಿಸಿಕೊಂಡು ಸಾಮಾನ್ಯ ಶಕ ಪೂರ್ವ ಏಳನೆಯ ಶತಮಾನವರೆಗೆ ಅಲ್ಲಿನ ಸಮಸ್ತ ಜನಾಂಗಗಳಿಂದ ಏನು ಮಾಡ್ತಾರೆ, ತೆರಿಗೆಯನ್ನ ಸಂಗ್ರಹಿಸ್ತಾರೆ.
ಅತ್ಯಂತ ಸುಪ್ರಸಿದ್ಧವಾದಂತಹ ದೊರೆ ಯಾರಂದ್ರೆ ಅದು ಅನ್ಸುರು ಬಾನಿಪಾಲ್ ಅಂತ ನಾವು ನೋಡ್ತೀವಿ. ಯಾರು? ಅಸಿರಿಯನ್ನರ ಅತ್ಯಂತ ಸುಪ್ರಸಿದ್ಧವಾದಂತಹ ದೊರೆ ಯಾರಂದ್ರೆ ಅನ್ಸುರ್ ಬಾನಿಪಾಲ್ ಅನ್ನ ನೋಡ್ತೇವೆ ನಾವು. ಆಗ ಚಾಲ್ಡಿಯನ್ ಬರ್ತಾರೆ ಮತ್ತೆ. ಸಾಮಾನ್ಯ ಶಕ ಪೂರ್ವ ಏಳನೇ ಶತಮಾನದಲ್ಲಿ ಮತ್ತೊಂದು ಸೆಮೆಟಿಕ್ ಬುಡಕಟ್ಟಾದ ಚಾಲ್ಡಿಯನ್ನರು ಬ್ಯಾಬಿಲೋನಿಯಾವನ್ನು ಮರುಸ್ಥಾಪಿಸಿ ಅದನ್ನು ಆ ಕಾಲದ ಅತ್ಯಂತವಾದಂತಹ ಸುಪ್ರಸಿದ್ಧ ರಾಜಧಾನಿಯಾಗಿ ಮಾಡಿದರು. ನೋಡಿ, ಹೌದಲ್ಲ? ಇವರ ಶ್ರೇಷ್ಠ ದೊರೆ ಯಾರಂದ್ರೆ ಚಾಲ್ಡಿಯನ್ನರ ಶ್ರೇಷ್ಠ ದೊರೆ ಯಾರಂದ್ರೆ ಸರ್ವಶ್ರೇಷ್ಠ ದೊರೆಯವರು ಯಾರು? ದೊರೆ ನೆಬುಕಡ್ನಿಜರ್. ಹ್ಮ್ ಈ ದೊರೆ ನೆಬುಕಡ್ನಿಜರ್ ವೈಜ್ಞಾನಿಕ ಅಧ್ಯಯನಕ್ಕೆ ಸಾಕಷ್ಟು ಏನ್ ಮಾಡ್ತಾನೆ? ಉತ್ತೇಜನವನ್ನು ನೀಡ್ತಾನೆ, ಹೌದಲ್ಲ? ಮುಂದೆ ಸಾಮಾನ್ಯ ಶಕ ಪೂರ್ವ ಆರನೇ ಶತಮಾನದಲ್ಲಿ ಪರ್ಷಿಯನರ ಆಕ್ರಮಣಕ್ಕೆ ಒಳಗಾದರು. ನೋಡಿ, ಆ ಸಾಮಾನ್ಯ ಶಕ ಪೂರ್ವ ಆರನೇ ಶತಮಾನದಲ್ಲಿ ಏನಾಗ್ತಾರೆ? ಪರ್ಷಿಯನರ ಆಕ್ರಮಣಕ್ಕೆ ಒಳಗಾಗುತ್ತೆ. ಯಾವುದು? ಮೆಸೊಪೊಟೇಮಿಯಾ ನಾಗರಿಕತೆ. ಅದು ಆದ ನಂತರ ಏನಾಗ್ತೈತಿ ನೋಡ್ರಿ, ಮತ್ತ ಎರಡು ನೂರು ವರ್ಷಗಳ ನಂತರ ಅಲೆಕ್ಸಾಂಡರ್ನು ಸೆಮೆಟಿಕ್ ಜನಾಂಗಗಳಿಂದ ಆವೃತವಾದಂತಹ ಈ ಪ್ರದೇಶವನ್ನು ಗ್ರೀಕರ ಒಂದು ಪ್ರಾಂತ್ಯವನ್ನಾಗಿಸಿದ. ಮುಂದೆ ರೋಮನ್ನರು ಬರ್ತಾರೆ. ಕೆಲವು ವರ್ಷಗಳು ರೋಮನ್ನರು ಏನ್ ಮಾಡ್ತಾರೆ? ಈ ನ ಮೆಸೊಪೊಟೇಮಿಯಾವನ್ನು ಆಳ್ತಾರೆ. ಇದಾದ ನಂತರ ಯಾರು ಬರ್ತಾರಂದ್ರೆ ಮುಂದೆ ಕೊನೆಯದಾಗಿ ಬಂದಂತಹ ಈ ನಾಗರಿಕತೆಗೆ ಯಾರು ಬರ್ತಾರಂದ್ರೆ ಅದು ಟರ್ಕರ್ ಬರ್ತಾರೆ. ಟರ್ಕರ್ ಬಂದು ಏನ್ ಮಾಡ್ತಾರೆ? ಈ ನಾಗರಿಕತೆಯನ್ನ ವಶಪಡಿಸಿಕೊಳ್ತಾರೆ. ಇದು ನಮ್ಮ ಒಂದು ಮೆಸೊಪೊಟೇಮಿಯಾ ನಾಗರಿಕತೆಯನ್ನ ನಾವು ನೋಡ್ತೇವೆ. ಕೆಲವು ಪ್ರಶ್ನೆಗಳಿದಾವೆ, ಆ ಪ್ರಶ್ನೆಗಳಿಗೆ ನೀವು ಉತ್ತರವನ್ನು ನೀಡ್ತೀರಾ ಅಂತ ನಾನು ಅನ್ಕೊಂಡಿದ್ದೇನೆ. ಆ ಒಂದೊಂದಾಗಿ ಆ ಉತ್ತರಗಳನ್ನ ನೋಡ್ತಾ ಹೋಗೋಣ ಬನ್ನಿ. ಯಾವುದಿದೆ ಮೊದಲನೆಯ ಪ್ರಶ್ನೆ? ಯಾರು ಮೆಸೊಪೊಟೇಮಿಯಾ ಅಥವಾ ನದಿಗಳ ನಡುವಿನ ನಾಡು ಎಂದು ಕರೆದರು? ಹೇಳಿ ನೋಡೋಣ. ಯಾರು ಮೆಸೊಪೊಟೇಮಿಯಾ ಅಥವಾ ನದಿಗಳ ನಡುವಿನ ನಾಡು ಎಂದು ಕರೆದಿದ್ದಾರೆ? ಯಾರವರು? ಯಾರು? ಗ್ರೀಕರು ಏನಂತ ಕರೆದಿದ್ದಾರೆ? ಮೆಸೊಪೊಟೇಮಿಯಾನ ನದಿಗಳ ನಡುವಿನ ನಾಡು ಎಂದು ಕರೆದಿದ್ದಾರೆ. ಎರಡನೇ ಪ್ರಶ್ನೆ, ಯಾವ ಎರಡು ನದಿಗಳ ನಡುವೆ ಈ ಮೆಸೊಪೊಟೇಮಿಯಾ ನಾಗರಿಕತೆಯನ್ನು ನಾವು ಕಾಣಬಹುದಾಗಿದೆ? ಹೇಳಿ ನೋಡೋಣ. ಯಾವ ಎರಡು ನದಿಗಳ ನಡುವೆ ಈ ಮೆಸೊಪೊಟೇಮಿಯಾವನ್ನು ನಾವು ಕಾಣಬಹುದು? ಯಾವುದದು ಹೇಳಿ ನೋಡೋಣ. ಎರಡು ನದಿಗಳಿದ್ದಾವೆ, ಯಾವ್ಯಾವು? ಒಂದು ಟೈಗ್ರಿಸ್ ಮತ್ತು ಇನ್ನೊಂದು ಯೂಫ್ರಟಿಸ್ ನದಿಗಳನ್ನು ನಾವು ನೋಡ್ತೇವೆ, ಹೌದಲ್ಲ? ಇಲ್ಲಿ ಮೆಸೊಪೊಟೇಮಿಯಾ ನಾಗರಿಕತೆಯನ್ನು ನಾವು ನೋಡಬಹುದು. ಅದೇ ರೀತಿಯಾಗಿ ಮೂರನೇ ಪ್ರಶ್ನೆ, ಮೆಸೊಪೊಟೇಮಿಯಾದ ಮೊಟ್ಟ ಮೊದಲ ಬರವಣಿಗೆಯನ್ನು ಮೆಸೊಪೊಟೇಮಿಯಾದ ಮೊಟ್ಟ ಮೊದಲ ಬರವಣಿಗೆಯನ್ನು ಅಭಿವೃದ್ಧಿಪಡಿಸಿದವರು ಯಾರು? ಹೇಳಿ ನೋಡೋಣ. ಯಾರು? ಸುಮೇರಿಯನ್ನರು ಏನ್ ಮಾಡ್ತಾರೆ? ಮೆಸೊಪೊಟೇಮಿಯಾದ ಬರವಣಿಗೆಯನ್ನು ಅಭಿವೃದ್ಧಿಪಡಿಸ್ತಾರೆ. ನಾಲ್ಕನೇ ಪ್ರಶ್ನೆ, ಈ ಲಿಪಿಯನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಈ ಲಿಪಿಯನ್ನು ಏನು ಕರೀತಾರೆ? ಡ್ಯಾಶ್ ಎಂದು ಕರೆಯುತ್ತಾರೆ. ಆ ಹೆಸರೇನದು? ಆ ಲಿಪಿಯ ಹೆಸರೇನು ಹೇಳಿ ನೋಡೋಣ. ಯಾವುದು? ಹ್ಮ್ ಕ್ಯೂನಿಫಾರ್ಮ್ ಅಂತ ಆ ಲಿಪಿಯ ಹೆಸರು. ಯಾವುದು? ಕ್ಯೂನಿಫಾರ್ಮ್ ಅಂತ ಸುಮೇರಿಯನ್ನರು ಏನ್ ಮಾಡ್ತಾರೆ? ಅಲ್ಲಿ ಆ ಒಂದು ಬರವಣಿಗೆಯನ್ನ ಅಭಿವೃದ್ಧಿಯನ್ನ ಪಡಿಸ್ತಾರೆ, ಹೌದಲ್ಲ? ಆ, ಮತ್ತೆ ಮುಂದೆ ಆ, ಅಮೋರೈಟರ ಸುಪ್ರಸಿದ್ಧ ದೊರೆ ಯಾರು? ಅಮೋರೈಟರ ಸುಪ್ರಸಿದ್ಧ ದೊರೆ ಯಾರು ಹೇಳಿ ನೋಡೋಣ. ಯಾರಿದ್ದಾರೆ? ಅಮೋರೈಟರ ಸುಪ್ರಸಿದ್ಧ ದೊರೆಯಾಗಿದ್ದಾರೆ ಅವರು. ಯಾರು? ಹಮುರಬಿಯ ಏನಾಗಿದ್ದಾರೆ? ಅಮೋರೈಟರ ಸುಪ್ರಸಿದ್ಧ ದೊರೆಯಾಗಿದ್ದಾರೆ.
ಹಮುರಬಿಯ ಕಾನೂನು ಸಂಹಿತೆಯು ಯಾವ ವಸ್ತು ಸಂಗ್ರಹಾಲಯದಲ್ಲಿದೆ? ನೋಡ್ರಿ, ಪ್ರಸ್ತುತವಾಗಿ ಏನಾಗಿದೆ? ಹಮುರಬಿಯ ಕಾನೂನು ಸಂಹಿತೆಯು ಯಾವ ವಸ್ತು ಸಂಗ್ರಹಾಲಯದಲ್ಲಿದೆ ಹೇಳಿ ನೋಡೋಣ. ಯಾವುದು ಹೇಳಿ ನೋಡೋಣ. ಹ್ಮ್ ಯಾವುದು? ಪ್ಯಾರಿಸ್ನ ಲೂವ್ರ್ ವಸ್ತು ಸಂಗ್ರಹಾಲಯದಲ್ಲಿ ಹಮುರಬಿಯ ಕಾನೂನು ಸಂಹಿತೆಯನ್ನು ನಾವು ನೋಡ್ತೇವೆ ಈಗ ಪ್ರಸ್ತುತವಾಗಿ. ಮತ್ತೆ ಸೆಮಿಟ್ಸ್ ಎಂದೇ ಯಾರು ಪ್ರಚಲಿತರಾಗಿದ್ದರು? ಹ್ಮ್ ಹೇಳಿ ನೋಡೋಣ. ಸೆಮಿಟ್ಸ್ ಎಂದೇ ಯಾರು ಪ್ರಚಲಿತರಾಗಿದ್ದರು? ಹ್ಮ್ ಯಾರಾಗಿದ್ದರು? ಅಕ್ಕಾಡಿಯನ್ನರು ಸೆಮಿಟ್ಸ್ ಎಂದೇ ಪ್ರಚಲಿತರಾಗಿದ್ದರು. ಚಾಲ್ಡಿಯನ್ನರ ಸರ್ವಶ್ರೇಷ್ಠ ದೊರೆ ಯಾರು? ಚಾಲ್ಡಿಯನ್ನರ ಸರ್ವಶ್ರೇಷ್ಠ ದೊರೆ ಯಾರು ಹೇಳಿ ನೋಡೋಣ. ಯಾರಿದ್ದಾರೆ ಸರ್ವಶ್ರೇಷ್ಠ ದೊರೆ? ಯಾರು? ನೆಬುಕಡ್ನಿಜರ್ ಚಾಲ್ಡಿಯನ್ನರ ಸರ್ವಶ್ರೇಷ್ಠ ದೊರೆಯಾಗಿದ್ದರು. ಯಹೂದಿಯರು ಜಿಗ್ಗುರಟ್ ಗೋಪುರಗಳನ್ನು ಡ್ಯಾಶ್ ಗೋಪುರಗಳೆಂದು ಕರೆದರು. ನೋಡಿ, ಯಹೂದಿಯರು ಜಿಗ್ಗುರಟ್ಗಳನ್ನು ಏನಂತಾರೆ? ಡ್ಯಾಶ್ ಗೋಪುರಗಳೆಂದು ಕರೆದಿದ್ದಾರೆ. ಯಾವ ಹೆಸರನ್ನ ಕೊಟ್ಟಿದ್ರು ಯಹೂದಿಯರು ಹೇಳಿ ನೋಡೋಣ. ಯಾವ ಹೆಸರಿನಿಂದ ಕರೀತಿದ್ರು ಅದನ್ನ? ಯಾವ ಹೆಸರಿನಿಂದ? ಯಹೂದಿಯರು ಜಿಗ್ಗುರಟ್ ಗೋಪುರಗಳನ್ನು ಬೆಬಲನ್ ಗೋಪುರಗಳೆಂದು ಕರೆಯುತ್ತಿದ್ದರು. ಯಾವ ಗೋಪುರಗಳೆಂದು ಕರೆಯುತ್ತಿದ್ದರು? ಬೆಬಲನ್ ಗೋಪುರಗಳೆಂದು ಕರೆಯುತ್ತಿದ್ದರು.